ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ಪತಂಜಲಿ ಶರ್ಮಾ, brahmarshi daivarata Goshala, Ashokavana, Gokarna. ಇವತ್ತು ನಾನು ಗೋಮಾಳಕ್ಕೆ ಬಂದಿದ್ದೀನಿ. ಅದೆಲ್ಲ ಹಸುಗಳನ್ನು ಬಿಟ್ಟಿದ್ದೀವಿ ಇಲ್ಲಿ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ gir ಜಾತಿಯ ಹಸುಗಳಿವೆ. ಇವು ದೇಸಿ ಹಸುಗಳು. ನೀವೇನು A two milk ಅಂತ ಹೇಳ್ತೀರಲ್ಲ, ಅದು ಈ ಒಂದು ದೇಸಿ ಹಸುಗಳಿಂದ ಬರುವಂತಹದ್ದು. vedic ghee ಅಂತ ಸಿಗತ್ತೆ ನಿಮಗೆ ಮಾರ್ಕೆಟಲ್ಲಿ, A two milk ಅಂತ ಸಿಗತ್ತೆ. ಇವೆಲ್ಲವೂ ಕೂಡ ಈ ಒಂದು ದೇಸಿ ಹಸುವಿನಿಂದ ಬರುವಂತಹದ್ದು. gir ಇರ್ಬೋದು, malenadu gidda ಇರ್ಬೋದು, ಸಿಂಧಿ ಇರ್ಬೋದು, ಹಳ್ಳಿಕಾರ್ ಇರ್ಬೋದು, ಕಾಂಕ್ರೇಜ್ ಇರ್ಬೋದು, ಹೀಗೆ ಎಷ್ಟೋ ದೇಸಿ ಹಸುಗಳಿದೆ. ಇವುಗಳಿಂದ ಬರುವಂಥ ಒಂದು ಹಾಲಿನ ಉತ್ಪನ್ನಗಳಿಂದ ನಾವು ಎ ಟು ಘೀಯನ್ನು ರೆಡಿ ಮಾಡ್ತೇವೆ, ಆರ್ಗ್ಯಾನಿಕ್. ಇವತ್ತು ನಾನು ನಿಮಗೆ ಪಂಚಗವ್ಯದ ಬಗ್ಗೆ ಹೇಳ್ತೇನೆ ಹಾಗೂ ಪಂಚಗವ್ಯದ ಪ್ರಾಮುಖ್ಯತೆ ಏನು ಹೇಳೋದ್ರ ಬಗ್ಗೆ ನಿಮ್ಗೆ ಇವತ್ತು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನಿಮಗೆ ನಾವು ಮುಂದೆ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ನು ಬರ್ತಾ ಇರ್ತದೆ. ಪಂಚಗವ್ಯ ನೀವು ಹೆಸರೇ ಹೇಳುತ್ತೆ, ಪಂಚ ಅಂತಂದರೆ ಐದು, ಪಂಚ ಅಂತಂದರೆ ಐದು, ಗವ್ಯ ಐದು ಗೋ ಉತ್ಪನ್ನಗಳು. ಐದು ಉತ್ಪನ್ನಗಳ ಬಗ್ಗೆ ಹೇಳ್ತಾ ಇದ್ದೆ, ಹೌದಾ? ಒಂದು ಗೋಮೂತ್ರ, ಆಕಳಿನ ಮೂತ್ರ, ಗೋಮಯ ಆಕಳ ಸಗಣಿ, ಗೋದಧಿ ಆಕಳಿಂದ ಬರುವಂತಹ ಒಂದು ಮೊಸರು, ಗೋಘೃತ ತುಪ್ಪ ಹಾಗೂ ಗೋಕ್ಷೀರ ಹಾಲು. ಇದೈದಕ್ಕೂ ಸೇರಿ ಪಂಚಗವ್ಯ ಅಂತ ಹೇಳ್ತೀವಿ. ಈಗ ಪಂಚಗವ್ಯ ಅಂತ ಅಂದ್ಕೊಳ್ಳೆ ಯಾವ ರೀತಿಯ ಪಂಚಗವ್ಯವನ್ನು ನಾವು ತಗೋಬೇಕು ಹೇಳೋದು ತುಂಬಾ ಇಂಪಾರ್ಟೆಂಟ್, ಹೌದಾ? ಈಗ ನಿಮಗೆ ಹೊರಗಡೆ ಸಿಗೋದೇ ಬೇರೆ, ನಾವು ಶುದ್ಧವಾಗಿ ತಯಾರು ಮಾಡ್ಕೊಂಡು ತಗೊಳ್ಳೋದೇ ಬೇರೆ ಆಗಿದೆ. ಅದಕ್ಕಾಗಿ ಯಾವ ರೀತಿಯ ಪಂಚಗವ್ಯವನ್ನು ಉಪಯೋಗಿಸ್ಬೇಕು, ಹೇಗೆ ಉಪಯೋಗಿಸ್ಬೇಕು, ಯಾವ ರೀತಿ ತಯಾರು ಮಾಡಬೇಕು ಹೇಳೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಈಗ ನೋಡಿ, ಗೋಮೂತ್ರ ಅಂತಂದ್ರೆ ಯಾವ ಹಸುವಿನ ಗೋಮೂತ್ರವನ್ನು ಆಯ್ಕೆ ಮಾಡ್ಕೊಳ್ಬೇಕು ಹೇಳೋದು ಕೂಡ ತುಂಬಾ ಪ್ರಾಮುಖ್ಯತೆ ಇದೆ. ಯಾಕೆಂತಂದ್ರೆ ಎಲ್ಲ ಹಸುವಿನ ಗೋಮೂತ್ರ ತಗೊಳ್ಳಿಕ್ಕೆ ಆಗೋದಿಲ್ಲ. ಒಂದನೇದು ಶುದ್ಧ ದೇಸಿ ಹಸು ಆಗಿರ್ಬೇಕು, ಫಸ್ಟ್ ಪಾಯಿಂಟು. ಎರಡನೇದು ಅಂತಂದ್ರೆ ಬಿಟ್ಟಿ ಹಾಕಿರುವಂಥದ್ದು, ಏನು ಹೊರಗಡೆ ಮೇಂದ್ಕೊಂಡು ಬರ್ತಾವಲ್ಲ ಅವು, ಮೇವು ತಗೊಂಡು ಬರ್ತೀವಲ್ಲ, ಅಂಥ ಹಸುವಿನ ಗೋಮೂತ್ರ ಆಗಿರ್ಬೇಕು. ಅದು ಕರು ಹಾಕಿದ ಹಸು ಆಗಿರ್ಬೇಕು. ಗೋಮೂತ್ರ ಶುದ್ಧವಾಗಿರ್ಬೇಕು, ಯಾವುದೇ ಒಂದು ಡಿಸ್ಚಾರ್ಜ್ ಆಗಿರಲಿ ಅಥವಾ ಬ್ಲೀಡಿಂಗ್ ಆಗಿರಲಿ ಏನೂ ಇದ್ದಿರಬಾರ್ದು. ಅಟ್ಲೀಸ್ಟ್ ಕರು ಹಾಕಿ ಒಂದು ತಿಂಗಳನ್ನಾರು ಆಗಿರಬೇಕು. ಮತ್ತು ಗೋಮೂತ್ರವನ್ನು ಕಲೆಕ್ಟ್ ಮಾಡಬೇಕಿದ್ರೆ ಫ್ರೆಶ್ ಆದ ಗೋಮೂತ್ರ ಆಗಿರಬೇಕು. ಬೆಳಿಗ್ಗೆ ಏನು ಸಿಗತ್ತಲ್ಲ ಅಂಥ ಒಂದು ಗೋಮೂತ್ರವನ್ನು ಉಪಯೋಗಿಸ್ಬೇಕು ನಾವಿಲ್ಲಿ ಉಪಯೋಗಿಸ್ಬೇಕಿದ್ರೆ. ಇವೆಲ್ಲವೂ ಕೂಡ ತುಂಬ ಮುಖ್ಯವಾಗಿರ್ತದೆ. ಯಾವ ರೀತಿಯ ಗೋಮೂತ್ರ ಉಪಯೋಗಿಸ್ಬೇಕು, ಹೇಗಿರಬೇಕು, ಇವೆಲ್ಲವನ್ನೂ ಕೂಡ ನಾವು ನೋಡ್ಕೊಂಡು ಉಪಯೋಗಿಸ್ಬೇಕಾಗ್ತದೆ. ನೋಡಿ, ಒಂದು ಗೋಮೂತ್ರಕ್ಕೆ ಕ್ಯಾನ್ಸರ್ ಕಡಿಮೆ ಮಾಡುವಂತಹ ಒಂದು ಗುಣ ಬರಬೇಕು ಹೇಳಾದ್ರೆ ಅದರಲ್ಲಿ ಅಷ್ಟು ಔಷಧಿ ಗುಣಗಳು ಸಂಪನ್ನವಾಗಿ ಇರಬೇಕಾಗ್ತದೆ. ಈಗ ಕಟ್ಟೆ ಸಾಕಿರ್ತಾರೆ, ಬಿಟ್ಟು ಸಾಕಿರೋದಿಲ್ಲ ಅಂತ ಹಸುವಿನಿಂದಲವ ಗೋಮೂತ್ರದಲ್ಲಿ ಔಷಧಿ ಗುಣ ತುಂಬಾ ಕಡಿಮೆ ಆಗಿರ್ತದೆ. ಅಷ್ಟು ಔಷಧಿ ಗುಣ ಬರಬೇಕು ಅಂತಂದ್ರೆ ಅದನ್ನ ನಾವು ಬಿಟ್ಟು ಸಾಕಿರ್ಬೇಕು, ನೂರಾರು ಜಾತಿಯ ಔಷಧಿ ಗಿಡಗಳನ್ನ ಹೊರಗಡೆ ಹೋಗಿ ತಿನ್ಕೊಂಡು ಬಂದಿರಬೇಕು. ಆವಾಗ ಆ ಒಂದು ಗೋಮೂತ್ರದಲ್ಲಿ ಔಷಧಿ ಗುಣ ಬರಲಿಕ್ಕೆ ಸಾಧ್ಯವಿದೆ. ಇಲ್ಲ ಅಂತಂದರೆ ಔಷಧಿ ಗುಣ ಬರೋದಿಲ್ಲ. ಬರೀ ಬಿಳಿ ಹುಲ್ಲು ಹಾಕಿದರೆ, ಬರೀ ಕ್ಯಾಟ್ಲಿ ಫೀಡ್ ಕೊಡ್ತಾ ಇದ್ದರೆ ಆ ಒಂದು ಗೋಮೂತ್ರದಲ್ಲಿ ಔಷಧಿ ಗುಣ ಬರಲಿಕ್ಕೆ ಸಾಧ್ಯ ಇಲ್ಲ. ಔಷಧಿ ಗುಣ ಬರಬೇಕು ಹೇಳಾದರೆ ಅದು ಎಲ್ಲ ರೀತಿಯ ಔಷಧಿ ಗಿಡಗಳನ್ನು ಮೆಂದು ಬಂದಿರಬೇಕು, ಆವಾಗಷ್ಟೇ ಆ ಒಂದು ಔಷಧಿ ಗುಣ ಬರಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಇಲ್ಲಿ ಗೋಮೂತ್ರ ಹಾಗೂ ಗೋಮಯವನ್ನು ಕಲೆಕ್ಟ್ ಮಾಡ್ತೀವಿ. ಇದು ತುಂಬ ಮುಖ್ಯವಾಗಿರ್ತದೆ. ಈ ಗೋಮಯ ಹಾಗೆ ಅದು ಕೂಡ ಬಿಟ್ಟಿ ಹಾ ಸಾಕಿದ ಹಸು ಆಗಿರಬೇಕು. ಬೇರೆ ಬೇರೆ ಜಾತಿಯ ಔಷಧಿ ಗಿಡಗಳನ್ನೆಲ್ಲ ತಿನ್ಕೊಂಡು ಬರುವಂಥ ಒಂದು ಹಸು ಆಗಿರಬೇಕು. ಆವಾಗ ಆ ಒಂದು ಗೋಮಯದಲ್ಲಿ, ಸಗಣಿಯಲ್ಲಿ ಎಲ್ಲ ಔಷಧಿ ಗುಣಗಳು ಬರುವಂಥದ್ದು. ಹೀಗೆ ಗೋಮೂತ್ರ ಹಾಗೂ ಗೋಮಯ ತುಂಬ ಔಷಧಿಯುಕ್ತವಾಗಿ ಇರಬೇಕು. ಹಾಗೆ ಹಾಲು ಕೂಡ ಅಲ್ವಾ? ಯಾಕೆಂತಂದರೆ ಏನು ಹುಲ್ಲನ್ನು ತಿಂದಿರ್ತದೆಯೋ, ಏನು ಮೇವನ್ನು ತಗೊಂಡಿರ್ತದೆಯೋ ಅದೇ ಔಷಧಿ ಗುಣ ಹಾಲಿನಲ್ಲೂ ಕೂಡ ಬರುವಂತಹದ್ದು. ಹಳ್ಳಿಗಳಿದ್ದವರಿಗೆಲ್ಲ ಗೊತ್ತಿರ್ತದೆ, ಯಾವ ಸೊಪ್ಪು ತಿನ್ಕೊಂಡ್ ಬಂದಿರ್ತವೋ ಹಾಲು ಕೂಡ ಅದೇ ಸ್ಮೆಲ್ಲೇ ಬರ್ತದೆ. ಕಹಿ ಸೊಪ್ಪು ತಿನ್ಕೊಂಡ್ಬಂದ್ರೆ ಹಾಲು ಕೂಡ ಕಹಿ ಬರ್ತದೆ. ಕೆಲವೊಂದು ಸಲ ಬೇರೆ ಬೇರೆ ಸ್ಮೆಲ್ಗಳು ಕೂಡ ಬರುವಂಥದ್ದು. ಆ ಏನು ಔಷಧಿ ಗಿಡವನ್ನು ಆಕಳುಗಳು ತಿಂದಿರ್ತವೆ, ಅದನ್ನು ಮೆಂದಿರ್ತವೆ, ಅದರ ಒಂದು ಡೈಜೆಸ್ಟೆಡ್ ಪಾರ್ಟ್ ಎಲ್ಲ ಎಕ್ಸ್ಟ್ರಾಕ್ಟ್ ಆಗಿ ಅದು ಹಾಲಿನಲ್ಲಿ ಅಥವಾ ಗೋಮಯದಲ್ಲಿ ಅಥವಾ ಗೋಮೂತ್ರದಲ್ಲಿ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಅದು ಆಕಳಿನ ದೇಹದಲ್ಲಿ ಸೇರ್ಕೊಂಡಿರುವಂಥದ್ದು. ಅದಕ್ಕಾಗಿ ಏನು ಹೇಳ್ತೀವಿ ಅಂತಂದರೆ, ಬರೀ ಒಂದರಲ್ಲಲ್ಲ, ಅದು ಹಾಲಿನಲ್ಲೂ ಬಂದಿರ್ತದೆ, ಗೋಮೂತ್ರದಲ್ಲೂ ಬಂದಿರ್ತದೆ, ಗೋಮಯದಲ್ಲೂ ಬಂದಿರ್ತದೆ, ಗೋಕ್ಷೀರದಲ್ಲೂ ಬಂದಿರ್ತದೆ. ಅದಕ್ಕಾಗಿ ನಾವು ಎಲ್ಲದನ್ನೂ ಉಪಯೋಗಿಸುವಂಥದ್ದು, ಬರೀ ಒಂದಲ್ಲ, ಇಲ್ಲಿ ಎಲ್ಲದನ್ನೂ ಉಪಯೋಗಿಸಿದಾಗ ನಮಗೆ ಆ ಒಂದು ಪಂಚಗವ್ಯದಿಂದ ಅದ್ಭುತವಾದಂಥ ಒಂದು ಪರಿಣಾಮ ಸಿಗಲಿಕ್ಕೆ ಸಾಧ್ಯ ಇದೆ. ನಾನು ಗೋಮೂತ್ರದ ಬಗ್ಗೆ ಹೇಳಿದೆ, ಗೋಮಯದ ಬಗ್ಗೆ ಹೇಳಿದೆ, ಹಾಲು, ಗೋಕ್ಷೀರ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ನಾವೀಗ ಕಹಿ ಇರುವಂಥ ಸೊಪ್ಪುಗಳನ್ನು ಹಾಕ್ಲಿ ಫೀಡ್ ಮಾಡಿಬಿಟ್ರೆ ಹಾಲು ಕೂಡ ಕಹಿ ಬರ್ತದೆ. ನೋಡಿ ಎಷ್ಟು ಔಷಧಿ ಗುಣ ಹಾಲು ಬಂದಿರ್ತದೆ ಅಂತ. ಕೆಲವೊಂದು ಸ್ಮೆಲ್ ಇರುವಂಥದ್ದು ಏನಾದ್ರು ನೀವು ಹಾಕಿಬಿಟ್ರೆ ಆಕಳಿಗೆ ಹಾಲು ಕೂಡ ಅದೇ ಸ್ಮೆಲ್ಲೇ ಬರುವಂಥದ್ದು. ಅದಕ್ಕಾಗಿ ನಾವು ಏನನ್ನ ಫೀಡ್ ಮಾಡಿರ್ತೀವೋ ಅದೆಲ್ಲದ್ರದ್ದು ಅರ್ಕ ರೂಪದಲ್ಲಿ ಅದು ಹಾಲಿನಲ್ಲೋ, ಗೋಮೂತ್ರದಲ್ಲೋ, ಗೋಮಯದಲ್ಲೋ, ಮೊಸರಿನಲ್ಲೋ, ತುಪ್ಪದಲ್ಲೋ ಬರುವಂಥದ್ದು. ಅದಕ್ಕಾಗಿ ನಾವೇನು ಹೇಳ್ತೇವೆ, ಇವೆಲ್ಲವೂ ಕೂಡ ಶುದ್ಧ ದೇಸಿ ಹಸುವಿಂದಾಗಿರಬೇಕು. ಹಾಗೂ ಅವೆಲ್ಲ ಹುಲ್ಲುಗಳನ್ನು, ಬೇರೆ ಬೇರೆ ಜಾತಿಯ ಹುಲ್ಲುಗಳನ್ನು ತಿಂದ್ಕೊಂಡು ಬಂದಿರುವಂಥ ಒಂದು ಹಸುವಿನಿಂದ ಆಗಿರಬೇಕು. ಆವಾಗಷ್ಟೇ ನಮಗೆ ಸಂಪೂರ್ಣವಾದಂಥ ಒಂದು ಪಂಚಗವ್ಯದ ಫಲ ಸಿಗಲಿಕ್ಕೆ ಸಾಧ್ಯ ಇದೆ. ನಿಮ್ಗೆ ಎಷ್ಟು ಶುದ್ಧವಾಗಿ ಸಿಗತ್ತೆ ಹೇಳಿ? ಈಗ ಹಾಲು ಪ್ಯಾಕೆಟ್ ಹಾಲು ಬಂದಿರ್ತದೆ, ಗೋಮೂತ್ರ ಅಂತೂ ಅರ್ಕದ ರೂಪದಲ್ಲಿ ಸಿಗ್ತದೆ ನಿಮಗೆ, ಬೆರಣಿ ಪೌಡ್ರ್ ಸಿಗ್ತದೆ ನಿಮಗೆ ಗೋಮಯದ ರೂಪದಲ್ಲಿ ಬೆರಣಿ ಪೌಡ್ರ್ ಸಿಗ್ತಾ ಇರುವಂಥದ್ದು. ತುಪ್ಪ ಅಂತೂ ಯಾವುದು ತುಪ್ಪ ಅಂತಲೇ ಹೇಳೋದು ಕಷ್ಟ ಆಗಿದೆ ಅದು. ಆ ರೀತಿಯ ತುಪ್ಪಗಳು ನಿಮಗೆ ಮಾರ್ಕೆಟಲ್ಲಿ ಸಿಗ್ತದೆ. ಅದು milk ಫ್ಯಾಟ ಅಥವಾ ಜರ್ಸಿ ಹಸುವಿನಿಂದ, ಯಾವುದು ಅಂತ ಹೇಳುವುದೇ ಕಷ್ಟ ಆಗಿದೆ. ಆಯಾ ರೀತಿಯ ತುಪ್ಪಗಳು ಸಿಗ್ತಾ ಇದೆ. ಶುದ್ಧವಾಗಿದ್ದರೆ ತಾನೇ ನಮಗೆ ಆ ಒಂದು ರಿಸಲ್ಟ್ ಸಿಗುವಂಥದ್ದು. ಪಂಚಗವ್ಯದ ಬೆನಿಫಿಟ್ ಸಿಗಬೇಕು ಹೇಳಾದರೆ ಅದು ಸಂಪೂರ್ಣವಾಗಿ ಶುದ್ಧ ಇರಬೇಕು. ಆವಾಗಷ್ಟೇ ನಮಗೆ ಆ ಒಂದು ಅತ್ಯುತ್ತಮವಾದಂಥ ಒಂದು ಫಲಿತಾಂಶ ಸಿಗಲಿಕ್ಕೆ ಸಾಧ್ಯ ಉಂಟು. ಶುದ್ಧವಾದಂಥ ಒಂದು ಗೋಮೂತ್ರ, ಶುದ್ಧವಾದಂಥ ಒಂದು ಗೋಮಯ, ಶುದ್ಧವಾದಂಥ ಗೋದಧಿ, ಗೋಕ್ಷೀರ ಹಾಗೂ ಗೋಘೃತ, ಇವೆಲ್ಲದನ್ನು ಕೂಡ ನಮಗೆ ಅತ್ಯಂತ ಶುದ್ಧವಾಗಿದ್ದಾಗ ಖಂಡಿತವಾಗ್ಲೂ ಕೂಡ ಈ ಒಂದು ಪಂಚಗವ್ಯಕ್ಕೆ ಇಡೀ ದೇಹವನ್ನ ದೇಹವನ್ನ ಹಾಗೂ ಮನಸ್ಸನ್ನು ಎರಡನ್ನೂ ಕೂಡ ಶುದ್ಧ ಮಾಡುವಂಥ ಒಂದು ಅದ್ಭುತ ಗುಣ ಇದೆ ಇಲ್ಲಿ. ಅದಕ್ಕಾಗಿ ನೋಡಿ, ಪಂಚಗವ್ಯ ಪ್ರಾಶನವನ್ನ ಮಾಡ್ತಾರೆ ಹಾಗೂ ಅದನ್ನೆಲ್ಲ ಕಡೆ ಸಿಂಪಡಿಸ್ತಾರೆ ಶುದ್ಧ ಮಾಡಬೇಕು ಅಂತ. ಇಲ್ಲಿ ದೇಹ ಶುದ್ಧಿ ಹಾಗೂ ಆಯಾ ಜಾಗದ ಶುದ್ಧಿ, ಮನೆಯ ಶುದ್ಧಿ, ಗೃಹ ಶುದ್ಧಿಗಾಗಿ, ಎಲ್ಲದರ ಶುದ್ಧಿಗಾಗಿ ನಾವು ಪಂಚಗವ್ಯವನ್ನು ಉಪಯೋಗಿಸುವಂಥದ್ದು. ಆಯಿತು, ಇದು ನಿಮಗೆ ಪಂಚಗವ್ಯದ ಬಗ್ಗೆ ಹೇಳಿದೆ. ಹಾಗಿದ್ರೆ ನಾವು ಹೇಗೆ ತಯಾರು ಮಾಡಬೇಕು ಹೇಳೋದು ಬೇಕಲ್ಲ. ಫಸ್ಟಿಗೆ ನಾವು ನಾನು ಹೇಳಿದ ಹಾಗೆ ಗೋಮೂತ್ರವನ್ನು ನೀವು ಹಿಡಿದಿಟ್ಕೋಬೇಕಾಗ್ತದೆ ಹಾಗೂ ಗೋಮಯ, ಸೊ ಎರಡನ್ನು ಸಮ ಪ್ರಮಾಣದಲ್ಲಿ. ಎಕ್ಸಾಂಪಲ್, ಒಂದು ಮೂವತ್ತು ಎಮ್ ಎಲ್ ಆಗುವಷ್ಟು ಗೋಮೂತ್ರ, ಮೂವತ್ತು ಎಮ್ ಎಲ್ ಆಗುವಷ್ಟು ಗೋಮಯವನ್ನು ಎರಡನ್ನು ಹಿಡಿದಿಟ್ಕೊಂಡು ಚೆನ್ನಾಗಿ ಅದನ್ನು ಮಿಶ್ರಣ ಮಾಡಬೇಕು. ಚೆನ್ನಾಗಿ ಮಿಶ್ರಣ ಮಾಡಿದಾಗ ಅದು ಒಂದಾಗಬೇಕು. ಗೋಮೂತ್ರ ಹಾಗೂ ಗೋಮಯ ಎರಡು ಒಂದಾಗಬೇಕು. ಎರಡು ಒಂದಾದ್ಮೇಲೆ ಅದನ್ನು ನೀಟಾಗಿ ಬಟ್ಟೆಯಲ್ಲಿ ಫಿಲ್ಟರ್ ಮಾಡಬೇಕಾಗ್ತದೆ. ಬಟ್ಟೆಯಲ್ಲಿ ಚೆನ್ನಾಗಿ ಅದನ್ನು ಫಿಲ್ಟರ್ ಮಾಡಿ ಆ ಒಂದು ನೀರನ್ನು ನಾವು ಬೇರೆ ಮಾಡ್ಕೊಳ್ಬೇಕು. ಅಲ್ಲಿ ನಾವು ಸಾರ ಭಾಗ ಹಾಗೂ ಕಿಟ್ಟ ಭಾಗ ಅಂತ ಹೇಳ್ತೀವಿ. ಸಾರ ಭಾಗವನ್ನು ಬೇರೆ ಮಾಡ್ಕೊಳ್ಬೇಕು. ಸಾರ ಭಾಗವನ್ನು ಬೇರೆ ಮಾಡಿಕೊಂಡು ಅದಕ್ಕೆ ಗೋಮೂತ್ರ ಆಯಿತು, ಗೋಮಯ ಆಯಿತು, ಗೋದಧಿ. ಗೋದಧಿ ಅಂತಂದರೆ ಮೊಸರು, ಶುದ್ಧ ಹಸುವಿನಿಂದ ತಯಾರು ಮಾಡಿರೋಂಥ ಒಂದು ಮೊಸರನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಚೆನ್ನಾಗಿ ಅದನ್ನು ಮಿಶ್ರಣ ಮಾಡಬೇಕು. ಎಕ್ಸಾಂಪಲ್, ಒಂದು ಕಲ್ವ ಯಂತ್ರ ಇದ್ದರೆ ಕಲ್ವ ಯಂತ್ರದಲ್ಲಿ ಹಾಕಿ ಸರಿಯಾಗಿ ಅದನ್ನು ತಿರ್ಸ್ತಾ ಇರಬೇಕು, ಅದು ಒಂದಾಗಬೇಕು. ಮತ್ತೆ ಗೋಮೂತ್ರ, ಗೋಮಯ, ಗೋದಧಿ, ಮೊಸರನ್ನು ಕೂಡ ಒಂದಾಗಬೇಕು. ಆವಾಗ ಮೂರು ಮಿಶ್ರಣ ಆದಂಗೆ ಆಯ್ತು. ಈಗ ಗೋಕ್ಷೀರ ಆಯಿತು, ಗೋಮಯ ಆಯಿತು, ಗೋದಧಿ ಆಯಿತು. ನೆಕ್ಸ್ಟು ಗೋಘೃತ, ತುಪ್ಪ. ತುಪ್ಪವನ್ನು ಕೂಡ ಸರಿಯಾಗಿ ಹಾಕಿ ಮಿಶ್ರಣ ಮಾಡಬೇಕು. ಸರಿಯಾಗಿ ಮಿಶ್ರಣ ಮಾಡಿ ಅದನ್ನು ಮತ್ತೆ ಒಂದಾಗಬೇಕು. ಅದು ಆ ರೀತಿ ನಾವು ಚೆನ್ನಾಗಿ ಮಿಶ್ರಣವನ್ನು ಮಾಡಬೇಕಾಗಿರುವಂಥದ್ದು. ಹೀಗೆ ನಾವು ಗೋಮೂತ್ರ, ಗೋಮಯ, ಗೋದಧಿ, ಗೋಘೃತ ಆಯಿತು. ಎಲ್ಲ ಒಂದು ಮಿಶ್ರಣ ಆದಮೇಲೆ ಲಾಸ್ಟಿಗೆ ನಾವು ಗೋಕ್ಷೀರವನ್ನು ಹಾಕಿ ಹಾಲನ್ನು ಹಾಕಬೇಕು. ಅದಕ್ಕೆ ಹಾಲನ್ನು ಹಾಕಿ ಸರಿಯಾದ ಪ್ರಮಾಣದಲ್ಲಿ ಅದನ್ನು ಮಿಶ್ರಣವನ್ನು ಮಾಡಿದಾಗ ನಮಗೆ ಪಂಚಗವ್ಯ ಸಿಗ್ತದೆ.
ಈ ಪಂಚಗವ್ಯವನ್ನು ನಾವು ಫ್ರೆಶ್ ಆಗಿ ತಗೊಳ್ಬೇಕು. ಇದನ್ನು ನೀವು ಈಗ ಮಾಡಿಟ್ಕೊಂಡು ಮಧ್ಯಾಹ್ನನೋ ಸಂಜೆನೋ ನಾಳೆಗೋ ತಗೊಳ್ಳುವಂಥದ್ದು ಅಲ್ಲ. ಹೇಗೆ ನಾವು ಪಂಚಗವ್ಯವನ್ನು ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ತಗೊಂಡಾಗ ಅದು ಅಮೃತ ಸಮಾನವಾಗಿ ಕೆಲಸ ಮಾಡುವಂಥದ್ದು. ಹೀಗೆ ಪಂಚಗವ್ಯಕ್ಕೆ ಅದರದ್ದೇ ಆದಂಥ ಪ್ರಾಮುಖ್ಯತೆ ಇದೆ. ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ಹಸುವಿನಿಂದ ನಾವು ಅದನ್ನ ಪಡ್ಕೊಳ್ಬೇಕು, ಇವೆಲ್ಲದೂ ಕೂಡ ತುಂಬ ಮುಖ್ಯ. ಸುಮ್ಮನೆ ಪಂಚಗವ್ಯ ಅಂತ ಅಂದ್ಕೂಡಲೇ ಅಂಗಡಿ ಸಿಗುವಂಥ ಹಾಲನ್ನು, ಗೋಮೂತ್ರ ರಸವನ್ನು, ಬೆರಣಿ ಪೌಡ್ರನ್ನು, ಯಾವುದೋ ಒಂದು ಪ್ಯಾಕೆಟ್ ಮೊಸರನ್ನು, ಪ್ಯಾಕೆಟ್ ತುಪ್ಪವನ್ನು ತಂದು ಮಿಶ್ರಣ ಮಾಡಿ ಪಂಚಗವ್ಯ ಮಾಡುವಂಥದ್ದಲ್ಲ. ಇದನ್ನೆಲ್ಲ ಮಾಡಿಕೊಂಡು ಈಗ ಮಾಡೋದೇನು ಇವರು ಅಂಗಡಿ ಸಿಗೋ ತಗೊಬಂದು ಮಾಡ್ತಾರೆ, ಕಡೆಗೆ ರಿಸಲ್ಟ್ ಬರಲಿಲ್ಲ, ಪ್ರಯೋಜನ ಆಗಲಿಲ್ಲ ಅಂತ ಹೇಳ್ತಾರೆ. ಶಾಸ್ತ್ರಕ್ಕೆ ಪೂರ್ತಿ ನೀವು ಮಾಡ್ದಂಗೆ ಆಯ್ತೇ ಹೊರತು ಫಲಾನುಸಾರ ನೀವು ಮಾಡ್ದಂಗೆ ಆಗಲಿಲ್ಲ. ನಿಮಗೆ ಸರಿಯಾದ ಫಲ ಸಿಗಬೇಕು. ಕ್ಯಾನ್ಸರ್ನಂಥ ಮಹಾಮಾರಿಯನ್ನು ನಾವು ಹೊಡೆದು ಓಡಿಸಬೇಕು, ಬರ್ದಿದ್ದಂಗೆ ಮಾಡ್ಕೊಳ್ಬೇಕು. ದೇಹ ಶುದ್ಧ್ಯರ್ಥಕ್ಕಾಗಿ, ಮನಸ್ಸಿನ ಶುದ್ಧ್ಯರ್ಥಕ್ಕಾಗಿ, ಗ್ರಹ ಶುದ್ಧ್ಯರ್ಥಕ್ಕಾಗಿ ಮಾಡಬೇಕು ಹೇಳಾದರೆ ಈಗ ನಾನು ಹೇಳಿದ ಪ್ರಕಾರ ನೀವು ಮಾಡ್ಕೋಬೇಕು. ಆವಾಗ ಖಂಡಿತವಾಗ್ಲೂ ಕೂಡ ನಾವು ಅಂದ್ಕೊಂಡಂಥ ಒಂದು ರಿಸಲ್ಟ್ ಸಿಗಲಿಕ್ಕೆ ಸಾಧ್ಯ ಇದೆ.